ಸೀತಾ, ಮಗಳೇ ಸೀತಾ.
ಅಪ್ಪ, ಸಂತಿಗಂತ ಪೇಟೆಗೆ ಹೋದವನು ಈಗ ಬರ್ತಾ ಇದ್ಯಾ?
ಹೌದಮ್ಮ, ಈಗ ಬಂದೆ ನೋಡು. ಸೀತಾ, ಸಂತೆ ಚೀಲನ್ನು ಒಳಗಿಟ್ಟು ಗಳಕ್ಕಿರುವ ಜಂತಿಗೆ ಬಾರ್ಕೊಂಡು ತೆಗೆದುಕೊಂಡು ಬಾರಮ್ಮ.
ಆಗ್ಲಪ್ಪ, ಈಗಲೇ ತರುತ್ತೇನೆ.
ಬಡವನೊಂದು ಬಾಗಿ ನೋಡಬೇಡ ಬಲ್ಲಂಗೆ ಬೇಡಿಕೊಳ್ಳುವೆ, ಬಡವನೊಂದು ಬಾಗಿ ನೋಡಬೇಡ ಬಲ್ಲಂಗೆ ಬೇಡಿಕೊಳ್ಳುವೆ, ಭಿಕಾರಿ ಎಂದು ಕಡೆಗಣಿಸಬೇಡ ಬಂಗಾರಿಯಂಗೆ ನೋಡಿಕೊಳ್ಳುವೆ, ಅಂಗೈಯಲ್ಲಿ ತುಂಬ ಸಾಕು. ಬಡವನೊಂದು ಬಾಗಿ ನೋಡಬೇಡ ಬಲ್ಲಂಗೆ ಬೇಡಿಕೊಳ್ಳುವೆ, ಬಡವನೊಂದು ಬಾಗಿ ನೋಡಬೇಡ ಬಲ್ಲಂಗೆ ಬೇಡಿಕೊಳ್ಳುವೆ, ಭಿಕಾರಿ ಎಂದು ಕಡೆಗಣಿಸಬೇಡ ಬಂಗಾರಿಯಂಗೆ ನೋಡಿಕೊಳ್ಳುವೆ, ಅಂಗೈಯಲ್ಲಿ ತುಂಬ ಸಾಕು.
ಅಪ್ಪ, ತೆಗೆದುಕೊಳ್ಳಿ.
ಸೀತಾ, ಇದೇನು ಸೀತಾ, ಎಂದು ಕಾಣದ ಸಂತೋಷ ಎಂದು ನಿನ್ನ ಮುಖದಲ್ಲಿ ಸಂತೋಷದ ಹೊಳೆ ಹರಿಯುತ್ತಿದೆಯಲ್ಲ?
ಅಪ್ಪ, ನಿನ್ನೆ ರಾತ್ರಿನೇ ಹೇಳಿಲಿಲ್ವೇ ಇಂದು ನನಗೆ ಹುಟ್ಟುಹಬ್ಬದ ದಿನ ಅಂತ?
ಓಹೋ, ಮರೆತೇ ಹೋಗಿತ್ತಮ್ಮ.
ಅದಕ್ಕೆ ಮಾವ, ಶೀತಳ ಮುಖದಲ್ಲಿ ನಗೆ ಹನಿಗಳು ಕಾಣುತ್ತಿಲ್ಲವೇ?
ಹೋಗಲಿ ಬಿಡು ರವಿ, ರಾಯಣ್ಣ ಮಧ್ಯಾಹ್ನ ಊಟಕ್ಕೆ ಮನೆಗೆ ಬರ್ತೀನಿ ಅಂತ ಹೇಳಿದ್ದ, ಇನ್ನೂ ಬಂದಿಲ್ಲವೇ?
ಇನ್ನೂ ಬಂದಿಲ್ಲ ಮಾಮ, ಬಂದರೂ ಇಷ್ಟರಲ್ಲಿ ಬರಬಹುದು.
ಅಪ್ಪ, ರಾಯಣ್ಣ ಹೊರಗೆ ಹೋದವನು ಮನೆಗೆ ಬಂದ ಊಟ ಮಾಡೋರಿಗೆ ನನ್ನ ಜೀವಕ್ಕೆ ನೆಮ್ಮದಿ ಅನ್ನೋದೇ ಇರೋದಿಲ್ಲಪ್ಪ.
ಸೀತಾ, ಸುಮ್ಮ ಸುಮ್ಮನೆ ಅನ್ಯಾಯವಾಗಿ ಇನ್ನೊಬ್ಬರ ಜೊತೆ ಜಗಳ ಆಡು ಕೆಟ್ಟ ಹೆಸರು ತರುವ ಏಕೆ ಅಲ್ಲ ಸೀತಾ ನನ್ನ ಮಗ ರಾಯಣ್ಣ.
ಅಪ್ಪ, ನಿನ್ನೆ ಅಂತ ಎಲ್ಲೇ ಜಮೀನ್ದಾರ ಜೊತೆ ಜಗಳ ಮಾಡಿ ಅನಾಹುತ ದಾರಿ ಮಾಡಿಕೊಳ್ತಾನಂತ ಹೆಣ್ಣಾದವಳು ನನ್ನ ಜೀವಕ್ಕೆ ಭಯವಾಗ್ತಾ ಇದೆ ಅಪ್ಪಾಜಿ, ಭಯವಾಗ್ತಾ ಇದೆ.
ನೋಡು ಸೀತಾ, ತಾನಾಗೆ ಯಾರು ತಂಟೆಗೆ ಹೋಗುವುದಿಲ್ಲ. ತಾನಾಗೆ ತಾನೇ ಯಾರಾಗೂ ಕಾಲಕ್ಕೆದರಿ ಬಂದರೆ ಕಾಲಕ್ಕೆದರಿದವರ ಕಾಲನ್ನು ಕತ್ತರಿಸಿ ಒಂದು ಬುದ್ಧಿ ಕಲಿಸುವ ಸಿಂಹದ ಮರಿ ಸೀತಾ, ನನ್ನ ಮಗ ಸಿಂಹದ ಮರಿ.
ಭಯ ಪಡಬೇಡ ಸೀತಾ, ಭಯ ಪಡಬೇಡ. ಹತ್ತು ಆನೆಗಳ ಬಲ ಇರುವ ನನ್ನ ಮಾವ ರಾಯಣ್ಣ, ರಾಯಣ್ಣನ ಜೊತೆ ಜಮೀನ್ದಾರನಂತ ರಾಕ್ಷಸರು ನೂರಾರು ಜನ ಬಂದರು. ಕೊಂದವರ ಶಿರ ಹರಿದು ರಕ್ತ ಕುಡಿಯುವ ನನ್ನ ಸೂರ ಮಾವರಾಯಣ್ಣ.
ನೋಡಿ ಮಾವ, ಎಷ್ಟ ಸೂರ ಧೀರ ಇದ್ದನು, ಮೋಸಕ್ಕೆ ಯಾವುದು ಸರಿಸಾಟಿ ಇಲ್ಲ ಮಾವ.
ಮೋಸ ಮಾಡಿ ಗೆಲ್ಲುವುದು ನಿಜವಾಗಿ ತಾಯಿ ಎದೆ ಹಾಲ ಕುಡ್ದವರ ಕೆಲಸವಲ್ಲ ಸೀತಾ. ಎದುರಾಗಿ ನಿಂತು ಹೋರಾಡಿ ಗೆಲ್ಲುವುದು ನಿಜವಾಗಿ ತಾಯಿ ತಾಯಿ ಎದೆ ಹಾಲ ಕುಡಿದ ಸೂರವರ ಕೆಲಸ.
ಏನೇ ಆಗಲಿ, ಏಕೆಂದ್ರೆ ನನ್ನ ಅಣ್ಣನಿಗೆ ಏನಾದ್ರೂ ಆದ್ರೆ ನನಗೆ ತಡ್ಕೊಳ್ಳೋ ಶಕ್ತಿನಿಲ್ಲ. ಅದಕ್ಕೆ ಅವನಿಗೆ ಸರಿಯಾಗಿ ತಿಳಿಸಿ ಹೇಳ್ಬೇಕಪ್ಪ, ತಿಳಿಸಿ.
ಆಯ್ತಮ್ಮ, ನಾನೇ ಅವನಿಗೆ ತಿದ್ದಿ ಬುದ್ಧಿ ಹೇಳಿ ಸರಿಪಡಿಸುತ್ತೀನಿ. ಸೀತಾ, ನನಗೆ ಹೊತ್ತಾಗ್ತದೆ, ನಾ ಹೊಲಕ್ಕೆ ಹೋಗುತ್ತೀನಿ. ಅಣ್ಣ ಬಂದ ಕೂಡಲೇ ಎಲ್ಲರೂ ಕೂಡಿ ಊಟ ಮಾಡಿರಮ್ಮ.
ಆಯ್ತು ಅಪ್ಪಾಜಿ. ಹಾ ನಡೆಯರಿ, ಅಣ್ಣ ಬರೋದು ತಡವಾಗುತ್ತದೆ, ಊಟ ಮಾಡೋರಂತೆ.
ಆಯ್ತು ಸೀತಾ, ಊಟಕ್ಕೆ ಇಂದು ಏನಾರ ಸಿಹಿ ಅಡಿಗೆ ಮಾಡಿರಯ್ಯ?
ನೋಡಿ, ನಿಮಗೆ ಇಷ್ಟವಾದ ಕಸಕಸಿ ಪಾಯಸ ಮಾಡಿದ್ದೇನೆ.
ಸಕ್ಕರೆ ಹಾಕಿ ಸಿಹಿಯಾಗಿ ಮಾಡಿರುವ ಈ ಪೈಸಕ್ಕಿಂತ ಸಕ್ಕರೆ ಹಾಕದೆ ಮೊದಲ ಸಕ್ಕರೆ ಹಾಕದೆ ಮೊದಲು ಉಣಬಡಿಸಿ ನನ್ನ ಚಿನ್ನ.
ಛೀ, ಹೋಗಿ. ಏನ್ರಿ, ನಿಮಗೆ ಸಮಯ ಅನ್ನೋದೇ ಗೊತ್ತಿಲ್ವೇ?
ಹುಡುಗಾಟಕ್ಕೆ ಹೊತ್ತು ಗೊತ್ತು ಇಲ್ಲ ಸೀತಾ. ಮೊದಲು ನಿನ್ನ ಮಾವನ ಮನತನವಂತೆ ಹೊರಹೊಮ್ಮಲಿ ಮಧುರ ಕಂಠದಿಂದ ಒಂದು ಇಂಪಾದ ಗೀತೆ.
ಆಯ್ತು, ನಿನ್ನ ಇಷ್ಟದಂತೆ ಆಗಲಿ ರಾಜ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ.
ಬಿಡಿಸಲಾರದನು ಬಂದ. ಪ್ರೇಮವೀಣೆ ಮೀಟಿದ ನಾದಗಂಗೆಯೋ, ವೇದನಾದ ತುಂಬಿದ ಪ್ರೇಮ ದೈವವು. ಅಂತರಂಗವೇ ತುಂಬಿ ಬಂದಿದೆ ಒಲವೇಳಿ ನುಡಿದ ಜನಿಸುಗಲೇ ಬಾಳು ಮಲ್ಲವೇ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಹಸಿರುಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲೆ. ಗಗನದಾಣಿ ಭುವನದಾಣಿ ಬಿಡಿಸಲಾರದನು ಬಂದ ಲಾ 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 ಲಾ.
ಬನ್ನಿ, ರಾಯಣ್ಣ ಬರುವ ಸಮಯ ಆಗಿದೆ, ಊಟ ಮಾಡೋಣ.
ಆಯ್ತು.
ಮೇಲೆ ಬಾಳಿ.